ಅದೇ ರೀತಿ GST ಯಾವ ರೀತಿ ತಗೊಂಡು ಹೋಗ್ತಾ ಇದ್ರು ನಮ್ಮಿಂದ ಅರ್ಧ ಭಾಗನ, ಇದರಲ್ಲೂ ನಮ್ಗೆ ಅರ್ಧ ಕೊಡ್ಬೇಕು.
ಶಿವಲಿಂಗ ಅವ್ರೆ, ನೀವು ಮಾತಾಡಿ, ನೀವು ಯಾಕೆ ಅವ್ರ ಮಾತು ಕೇಳ್ತೀರಿ?
ಈಗ ನೋಡಪ್ಪ, ಇದು ಒಳ್ಳೇದಲ್ಲ ನಿಮ್ದು.
ಅಲ್ಲ, ಮೆಟ್ರೋ ಮಾಡ್ತಿಲ್ವಾ?
ನಿಮಗೆ ನಿಮ್ ಕೊಡಲ್ಲ ನಿಮ್ಮ ಇದ.
ಸುರೇಶ್ ಗೌಡ್ರೆ, ಮುನ್ರಾಜ್, ಆಯ್ತು, ಅವ್ರು
ಅಲ್ಲ ಗೌಡ್ರೆ,
ಒಂದ್ ಡೌಟ್ ಸರ್, ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಪಾಲ್ ಹೆಂಗ್ ಸರ್
ಮಾತಾಡಿ ಮುಗಿಸಿ, ಟೈಮ್ ಇಲ್ಲ.
ಕೇಂದ್ರ ಇಂದ
ಕೇಳ್ತಾರೆ?
ಆಯ್ತು, ಮತ್ತೆ ನೋಡುವ ಅದನ್ನು.
ಯಾಕೆ
ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಪಾಲ್ ಹೆಂಗ್ ಸರ್ ಕೇಳ್ತೀರಾ?
ಕೇಂದ್ರ ಏನು ಡೆವಲಪ್ಮೆಂಟ್ ಮಾಡ್ತಿಲ್ವಾ?
ಕುತ್ಕೊಳ್ರಿ ಹೇಳ್ತೀನಿ, ಕುತ್ಕೊಳ್ರಿ ಹೇಳ್ತೀನಿ.
ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಪಾಲ್ ಹೆಂಗ್ ಕೇಳ್ತೀರಾ? ಅವ್ರ ಸರ್ಕಾರ ಹೆಂಗ್ ನಡೆಸ್ಬೇಕು?
ನೋಡಪ್ಪ, ನಾನು ಕೇಂದ್ರ ಸರ್ಕಾರ
ಕೇಂದ್ರ ಸರ್ಕಾರ ಹೆಂಗ್ ನಡೆಸ್ಬೇಕಣ್ಣ?
ಕೇಂದ್ರ ಇಂದ ಬೇರೆ ಯಾವ್ದು ಯೋಜನೆ
ನಮ್
ರಾಮಮೂರ್ತಿ ಅವರೇ,
ಬಂದಿಲ್ವಾ?
ರಾಜ್ಯದಿಂದ ಹೋಗೋದು,
ರಾಮಮೂರ್ತಿ,
ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಪಾಲ್ ಹೆಂಗ್
ಅಲ್ಲ,
ಮುನ್ರಾಜ್,
ಕೇಳ್ತೀರಾ?
ಮತ್ತೆ ನೀನ್ GST ಇಂದ ಯಾಕೆ ಕೇಳ್ತೀಯ?
ಅವ್ರು ಮಾತಾಡಿ ಮುಗಿಸಿ.
GST ಬೇರೆ, ಇನ್ಕಮ್ ಟ್ಯಾಕ್ಸ್ ಬೇರೆ ಅಣ್ಣ.
GST ಇಂದ ಯಾಕೆ ಕೇಳ್ತೀಯ?
ಡೈರೆಕ್ಟ್ ಟ್ಯಾಕ್ಸಿಂಗ್, ಇಂಡೈರೆಕ್ಟ್ taxing ಏನ್ ಮಾತಾಡ್ತೀರಣ್ಣ?
50% ಬಿಡು GST ನಮ್ಗೆ. ರೇ ಇವ್ರೇ,
ಡೈರೆಕ್ಟ್ ಟ್ಯಾಕ್ಸಿಂಗ್, ಇಂಡೈರೆಕ್ಟ್ ಟ್ಯಾಕ್ಸಿಂಗ್
ಅಲ್ಲ, ಕೇಂದ್ರ ಇಂದ.
ಶಿವಲಿಂಗ ಅವ್ರೆ,
ಡೈರೆಕ್ಟ್ ಅಲ್ಲ ಇಂಡೈರೆಕ್ಟ್ ಯಾವುದೇ ಆಗ್ಲಿ
ಡಿಫರೆನ್ಸ್ ಇಲ್ಲ ಅಣ್ಣ.
ಶಿವಲಿಂಗ ಅವ್ರೆ, ನೀವ್ಯಾಕೆ ಅಲ್ಲಿಗೆ ಮಾತಾಡ್ತೀರಿ?
ಕರ್ನಾಟಕ
ನೀವು ಬಜೆಟ್ ಬಗ್ಗೆ ಮಾತಾಡ್ರಿ.
ಏ ಸರಿ ಅಣ್ಣ, ಒಂದ್ ಡೌಟು.
ಅವರ ಪ್ರಶ್ನೆ ನೀವು ಯಾಕೆ ಉತ್ತರ ಕೊಡ್ತೀರಿ?
ನೋಡಿ, ಅವರು ಈಗ ನಾನು ಅವ್ರು ಯಾರಿಗೂ ಉತ್ತರ ಕೊಡಲ್ಲ.
ನೀವು ಕಂಟಿನ್ಯೂ ಮಾಡಿ.
ನಾನು ಮೊದ್ಲೇ ಹೇಳಿದೀನಿ, ನೀವು ನನ್ನ ಭಾಷಣಕ್ಕೆ ಅಡ್ಡಿಪಡಿಸ್ಬೇಕು ಅಂತ ಹೇಳಿ ನೀವು ಎಲ್ಲ ಕಾಯ್ಕೊಂಡಿದ್ದೀರಿ.
ನೀವೇ ನೋಡಿ, ಯಾರು ಡಿಸ್ಟರ್ಬ್ ಮಾಡಬೇಡಿ. ಆಯ್ತು, ಸರಿಯ ತಪ್ಪಾಯ್ತು, ಕೂತ್ಕೊಳ್ಳಿ.
ನೀವು ಸುಮ್ಮನೆ ಕೂತ್ಕೊಳ್ಳಿ.
ಆಯ್ತು,
ಡೈರೆಕ್ಟ್ ಟ್ಯಾಕ್ಸ್ ಇಂಡೈರೆಕ್ಟ್ ಟ್ಯಾಕ್ಸ್ ಎರಡು ನನಗೆ ಗೊತ್ತಿದೆ. ನಾವ್ ಹೇಳೋದು ಡೈರೆಕ್ಟ್ ಅಲ್ಲ ಇಂಡೈರೆಕ್ಟ್ ಅಲ್ಲ, ಕಾರ್ಪೊರೇಟ್ ಸಂಸ್ಥೆಗಳ ಮುಖಾಂತರ ಈ ರಾಜ್ಯದಿಂದ ಉತ್ಪತ್ತಿ ಆಗ್ತಕ್ಕಂಥ ಟ್ಯಾಕ್ಸ್ ತೆರಿಗೆ ಅದು.
ಆಯ್ತು. ಶಿವಲಿಂಗ, ನೀವು ಕಂಟಿನ್ಯೂ ಮಾಡಿ. ಶಿವಲಿಂಗ ಮುಂದಕ್ಕೆ ಹೋಗಿ.
ಅಧ್ಯಕ್ಷರೇ, ಈ ರಾಜ್ಯದಿಂದ, ಈ ರಾಜ್ಯದ ಮಣ್ಣಿನಿಂದ ಉತ್ಪತ್ತಿ ಆಗೋ ಟ್ಯಾಕ್ಸ್ ಅದು.
ಓಕೆ,
ಇನ್ಕಮ್ ಟ್ಯಾಕ್ಸ್ ಎಷ್ಟು ಬರುತ್ತೆ ಈ ರಾಜ್ಯದಿಂದ ಅಂತೇಳಿ ಅದನ್ನ ಹೇಳ್ಬೇಕಾ?
ಆಯ್ತು, ಮುಂದಕ್ಕೆ ಹೋಗ್ಲಿ.
ಈಗ ಅದೇ ರೀತಿ ಯಾವ್ಯಾವ ಮೂಲದಿಂದ ಕಾರ್ಪೊರೇಟ್ ಟ್ಯಾಕ್ಸ್ ಸಂಸ್ಥೆಗಳಿಂದ ಯಾಕೆ ಕೊಡಬಾರ್ದು? ಕಾರ್ಪೊರೇಟ್ ಸಂಸ್ಥೆಗಳೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಇರುವಂತ ಸಂಸ್ಥೆಗಳಲ್ಲಿ ನಮ್ಗೆ ಯಾಕೆ ಪಾಲ್ ಕೊಡಬಾರ್ದು? ನಮ್ಗೆ ಯಾಕೆ ಪಾಲ್ ಕೊಡಬಾರ್ದು ಅಧ್ಯಕ್ಷರೇ?
ಆಯ್ತು, ಕೇಳುವ ಅವ್ರ ಹತ್ರ, ಮುಂದಕ್ಕೆ ಹೋಗೋಣ.
ಇದು ಯಾವೊಂದು ಕೊಟ್ಟು ಇದೆಲ್ಲ ನಮ್ಮ ರಾಜ್ಯದ ಸಂಪತ್ತು, ನಮ್ಮ ರಾಜ್ಯದ ತೆರಿಗೆ ಅವ್ರಿಗೆ ಹೋಗ್ತಾ ಇದೆ,
ಎ ಕ್ಯಾಮರಾದಲ್ಲಿ
ಅವರಿಗೆ ತೆರಿಗೆ ಹೋಗ್ತಾ ಇದೆ. ರೀ ಕೃಷ್ಣಪ್ಪರೇ, ಹುಚ್ಚುಚ್ಚಾಗೆಲ್ಲ ಮಾತಾಡಲ್ಲ
ಯಾರು ಎಷ್ಟು ಜನ ಇದ್ರು ಏನ ನೀವು ಮುಂದುವರಿಸಿ.
ನೀವು, ಗೊತ್ತಾಯ್ತಾ?
ಕೃಷ್ಣಪ್ಪ ಯಾಕೆ ಡಿಸ್ಟರ್ಬ್ ಮಾಡ್ತೀರಿ?
ಆ ತರ ಎಲ್ಲ ಈ ಡೂಪ್ಲಿಕೇಟ್ ಭಾಷಣ ಅಂತ ಇಲ್ಲ.
ಶಿವಲಿಂಗ ಮಾತಾಡಿ, 40 ನಿಮಿಷ ಆಯ್ತು, ಕೆಲವು ಸಮಯದ ಬೇಗ ಬೇಗ ಮುಗಿಸಿ
ಆಯ್ತು ಆಯ್ತು ಅಧ್ಯಕ್ಷರೇ, ಇರ್ಲಿ, ಎಲ್ಲಕ್ಕೂ ಅವಕಾಶ ಕೊಡ್ತೀರಾ.
ಮುಂದುವರಿಸಿ.
ಅದರಿಂದ ಯಾವ್ಯಾವ ಮೂಲದಿಂದ ಅದು ಚರ್ಚೆಗೆ ಬಂದ್ರೆ 4,500 ಕೋಟಿ ಯಾವ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಹೋಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ಬೇಕಾದ ನಾನು ಹೇಳ್ತೇನೆ ಸಮಯ ಬಂದಾಗ. ಅದರಲ್ಲಿ ಕೇಂದ್ರದಿಂದ ನೀವು ಕೊಡೋದೆಷ್ಟು?
ಒಳಗಡೆ ಹೈಯೆಸ್ಟ್ ಹತ್ತು ಫಸ್ಟ್ 10 ಇಯರ್.
51,000 ಕೋಟಿ ತೆರಿಗೆ ರೂಪದಲ್ಲಿ ತೆರಿಗೆ ಕೊಡ್ತೀರಿ. ಇನ್ನ ಅನುದಾನಗಳಲ್ಲಿ 16,000 ಕೋಟಿ ಕೊಡ್ತೀರಿ. ಅನುದಾನ ನೀವು ಕೊಡೋ ಅನುದಾನಗಳು ಹೆಂಗಿರ್ತವೆ, ನಿಮ್ ಕೊಡೋ ಅಂತ ಅನುದಾನದ ಮ್ಯಾಚಿಂಗ್ ಗ್ರಾಂಟ್ಸು ಮತ್ತು ನಿಮ್ಮ ಆ ಒಂದು ಕಾರ್ಯಕ್ರಮಗಳು ಎಂಥವು, ಏನು ಎಂತು ಅನ್ನೋದನ್ನ ನಾನು ಆಮೇಲೆ ಹೇಳ್ತೀನಿ, ಬರ್ತೀನಿ ಮುಂದೆ. ಅನುದಾನ ಪ್ರಸ್ತಾವನೆ ಬಗ್ಗೆ ಬಂದಾಗ ನಾನು ಮಾತನಾಡ್ತೀನಿ. ಈಗ ನಾವ್ ಹೇಳ್ತಕ್ಕಂಥದ್ದು ಇದು ನಮಗೆ ಆಗಿರ್ತಕ್ಕಂಥ, ನಾನು ನಮ್ಮ ರಾಜ್ಯ ರೆವಿನ್ಯೂ ಸರ್ಪ್ಲಸ್ ನಿಂದ ಒಳಗ್ ಬರಬೇಕಾದ್ರೆ ಕೇಂದ್ರ ಸರ್ಕಾರದ ತೆರಿಗೆ ಬಾಬತ್ನಲ್ಲಿ ನಮ್ಗೆ ಆದಂತ ಅನ್ಯಾಯದಿಂದ ನಾವು ಇವತ್ತು ಸಂಕಷ್ಟಕ್ಕೆ ಸಿಕ್ಕಿದೀವಿ ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ ಹೊರತು ನಾನು ಯಾರನ್ನು ದ್ವೇಷ ಮಾಡಲ್ಲ, ಯಾರನ್ನು ಇದು ಮಾಡೋದಿಲ್ಲ. ಇದನ್ನು ಸಮರ್ಥನೆ ಮಾಡಿಕೊಟ್ಟಿದ್ದೇನೆ. ಹೇಳ್ತೀನಿ 4.72 ಇದ್ದದ್ದನ್ನ 3.64 ಇಳಿಸಿದ್ರಲ್ಲ, ನಾವೇನ್ ಮಾಡಿದ್ವಿ? ಒಂದು ರಾಜ್ಯಕ್ಕೆ ಒಂದು ಬೆಣ್ಣೆ, ಒಂದು ರಾಜ್ಯಕ್ಕೆ ಒಂದು ಸುಣ್ಣ, ಯಾಕೆ ಹತ್ಯೆ ಇದೆ? ಹಣಕಾಸು ಆಯೋಗದಲ್ಲಿ ಸಮರ್ಥವಾಗಿರಬೇಕು, ಸಮರ್ಥನೀಯವಾಗಿ ಇದು ಮಾಡಿಕೊಡ್ಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕು. ಕೊಡ್ತಾ ಇಲ್ವಾ? ಕೇಂದ್ರ ಸರ್ಕಾರದಲ್ಲಿ ವಿಭಿನ್ನವಾದಂತ ರೀತಿಯಲ್ಲಿ ಕೊಡ್ತಾ ಇಲ್ವಾ? ಆದ್ರಿಂದ
ನೀವು ಮುಂದುವರಿಸಿ, ನನ್ನನ್ನು ನೋಡಿ.
ರೇ ಕೂತ್ಕೊಳ್ರಿ, ನೀವೇನ್ ಬಾರಿ ಕೂತ್ಕೊಳ್ರಿ, ಆಮೇಲೆ ಭಾಷಣ ಮಾಡ್ಕೊಂಡು ಕೂತ್ಕೊಳ್ರಿ, ಗೊತ್ತಿದ್ರೆ ಇಲ್ಲ ನಾನ್ ಕೂರಲ್ಲ, ಕೂತ್ಕೊಳ್ಳಿ.
ಮುನ್ರಾಜ್, ನೀವು ಕೂತ್ಕೊಳ್ಳಿ. ನೀವು ನನ್ನನ್ನು ನೋಡಿ ಕಡೆ ಮುನ್ರಾಜ್, ಏ ಶೈಲೇಂದ್,
ಕೂರಲ್ಲ ರೇ, ನಾನ್ ಕೂರಲ್ಲ,
ಡೌಟ್ ಕೇಳ್ತೀನಿ
ನಾನು ನೋಡಿ ಮುನ್ರಾಜ್ ಕೂತ್ಕೊಳ್ಳಿ ನೀವು.
ಕೂತ್ಕೊಳ್ಳಿ. ಕೂರ್ರಿ, ಎಕ್ಸ್ ಇದು ಅಂತ ಗೊತ್ತಿದ್ದ
ಸರ್, ಕೇಳಿಸ್ಕೊಳ್ಳೋ ಡೌಟ್
ಅವ್ರು ಅಷ್ಟು ಇಂಪಾರ್ಟೆಂಟ್ ಮಾಡ್ತಾರೆ.
ಆಮೇಲೆ ಹೇಳ್ರಿ, ಬಲ್ರಿ, ಆಮೇಲೆ ರೇ
ಒಂದ್ ಡೌಟು.
ಶಿವಲಿಂಗ ಅವ್ರೆ,
ಆಚೆ ಕಡೆ ಬಂದು ಹೇಳ್ರಿ ನನಗೆ.
ಈಗ ಹೇಳ್ತಿದ್ ಸರ್, ಸುಮ್ನೆ ಭಾಷಣ ಹೇಳ್ತಿದ್ರೆ.
ಶಿವಲಿಂಗ ಅವ್ರೆ, ನೀವು ಈ ಕಡೆ ನೋಡಿ, ಆ ಕಡೆ ಯಾಕೆ ನೋಡ್ತೀರಿ? ನೋಡಿ, ಯಾರು ಡಿಸ್ಟರ್ಬ್ ಮಾಡಬೇಡಿ. ಇಲ್ಲ, ಸರಿ, ಆಯ್ತು.
ಈಗ ರಾಜ್ಯಗಳಿಗೆ ಸುಣ್ಣ ಬಣ್ಣ ಅಂತ ಹೇಳಿದೀನಿ, ಅಷ್ಟು ಬಿಡಿ ಅಷ್ಟೇ, ಇನ್ನು ಹೆಚ್ಚಿಗೆ ಹೇಳಕ್ ಹೋಗಲ್ಲ.
ಮತ್ತೆ ಮತ್ತೆ ನೀವು ಮಾತಾಡೋದು ಮಾತಾಡಿ. ನೀವು ಮಾತು ಬೇಡ ಬಿಡ್ರೆ, ನೀವು ಬೇಡ, ನೀವು ಕೂತ್ಕೊಳ್ಳಿ. ನೀವು ಮತ್ತೆ ಮಾತಾಡಿ ನೆಕ್ಸ್ಟ್. ನಿನ್ನೆ ಎಲ್ಲಿ ಹೋಗಿದ್ರಿ ಸಂಜೆ? ಬೇಗ ಹೋದ್ರ ಮನೆಗೆ? ಅಲ್ಲ, ನಿನ್ನೆ ಎಲ್ಲಿ ಹೋಗಿದ್ರಿ? ನಿನ್ನೆ ಎಲ್ಲಿ ಹೋದ್ರಿ ನೀವು ಸಂಜೆ? ನೆಕ್ಸ್ಟ್ ಇವತ್ತು ಸ್ವಲ್ಪ ರೆಸ್ಟ್ ತಗೊಳ್ಳಿ, ಮತ್ತೆ ಸಂಜೆ ನಂತರ ಮಾತಾಡಿ.
ಈಗ ನಮ್ಮ ಸರ್ಕಾರನ ದಿವಾಳಿ ಆಗ್ಬಿಟ್ಟಿತೆ, ದುಡ್ಡೆಲ್ಲ ಇರ್ತವ, ಏನ್ ಬೇಕೆಲ್ಲ ಮಾತಾಡ್ತಾರೆ.
ಈಗ ಮುಂದುವರಿಸಿ.
ಹಂಗಾರೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಕರೆಕ್ಟ್ ಆಯ್ತಾ? ಅವರು ಸರಿಯಾಗಿರ್ಬೇಕಲ್ಲ, ಅದು ಸರಿಯಾಗಿದ್ರೆ ತಾನೇ ಈ ರಾಜ್ಯಗಳೆಲ್ಲ ಸರಿಯಾಗಿರೋದು.
ಓಕೆ,
ಆಯ್ತು, ಅವ್ರೆಷ್ಟು ಸಾಲ ಮಾಡಿದ್ದಾರೆ? ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗ್ಬೇಕಾರೆ 53,000 ಕೋಟಿ ಇತ್ತು ಸಾಲ ಈ ಭಾರತ ದೇಶದ್ದು. ಇವತ್ತು 2 ಲಕ್ಷ ಕೋಟಿ, 2 ಲಕ್ಷ ಕೋಟಿ,
ಆಯ್ತು.
ಪರ್ಸೆಂಟೇಜ್ ಎಷ್ಟು ಹೇಳಿ?
2 ಲಕ್ಷ ಪರ್ಸೆಂಟೇಜ್ ರೇ ಇವರೇ,
ಅಶ್ವಥ್ ನಾರಾಯಣ್ ಅವ್ರು ಮುಗಿಸ್ಲಪ್ಪ, ಯಾಕೆ ಇದಕ್ಕೆ ಮಾಡ್ತೀವಿ?
ಪಾಪ ಮನಮೋಹನ್
ಆಯ್ತು
ಪರ್ಸೆಂಟೇಜ್
ಸಿಂಗ್ ಅವ್ರು ಎಷ್ಟು ಸಾಲ ಮಾಡ್ರು ಅಂತ ಗೊತ್ತಿಲ್ಲ ಅವರಿಗೆ.
ಆಯ್ತು, ಮುಗಿಸ್ಲಿ ಪ್ಲೀಸ್.
ನಮ್ದು GDP ಇದೆ ರೇ,
ಆಯ್ತು, don't
ಎಷ್ಟು ಡೆಪ್ಟ್ ಎಷ್ಟಿತ್ತು,
ನಮ್ದು GDP ಇದೆ,
disturb.
ಎಷ್ಟು ಪರ್ಸೆಂಟೇಜ್ ಇತ್ತು ಅವ್ರಿಗೆ ಗೊತ್ತಾಗ್ಲಿ ಅಂತ ಕೇಳ್ತೀನಿ.
ಅವ್ರು ಮುಗಿಸ್ಲಿ ಫಾಸ್ಟ್ ಎಲ್ಲರೂ ಮಾತಾಡ್ಲಿಕ್ಕಿದೆ.
ನಮ್ದು GDP ಇದೆ ರೀ. ಮತ್ತೆ ಯಾಕ್ರಿ ನಾವು GDP ಸಮರ್ಥನೆ ಮಾಡ್ಕೊಂಡಲ್ವೇನ್ರಿ?
ಮುಂದುವರಿಸಿ ಶಿವಲಿಂಗ, ಮುಂದುವರಿಸಿ ನೀವು.
ನಮ್ಮ GDP 30,70,000 ಕೋಟಿ ಇದೆ ಅಂತೇಳಿ ಆರ್ಥಿಕ ತಜ್ಞರು ಹೇಳಿರೋ, ನಾವು ನೀವು ಹೇಳಿರೋದಲ್ಲ.
ಶಿವಲಿಂಗ ಅವರು ಮುಂದುವರಿಸಿ.
ದೇಶದ GDPನೂ ಗೊತ್ತಿದೆ ನನಗೆ. ದೇಶದ GDP ಇದ್ರೆ ನೀವು ಆ GDP ತಗೊಂಡು ಮಾತಾಡ್ತೀರಾ ಇಲ್ಲಿ?
ಆಯ್ತು, ಮುಂದುವರಿಸಿ.
ಸರ್ಕಾರ, ನಾನು ಸರ್ಕಾರನ ನೀವು ಟೀಕೆ ಮಾಡ್ತಿರಲ್ಲ, ನಿಮ್ಮದೇನು ಬಹಳ ಸುಂದರವಾಯಿತೆ ಅನ್ನಂಗೆ ಕೇಂದ್ರದಲ್ಲಿ ನಿಮ್ದೇ ತಾನೇ ಸರ್ಕಾರ. ಏನಾಗಿದೆ? 200 ಲಕ್ಷ ಕೋಟಿ ರೂಪಾಯಿನ ಸಾಲ ಮಾಡಿದಿರಿ. GDPಗೆ ಎಷ್ಟು ಪರ್ಸೆಂಟ್ ಅಂತಲೂ ನಾನು ಹೇಳ್ತೀನಿ ಈಗ, GDPಗೆ ಎಷ್ಟು ಪರ್ಸೆಂಟ್ ಅಂತ.
ಆಯ್ತು ಶಿವಲಿಂಗ ಅವ್ರೆ, ಅವ್ರಿಗೆ ಪ್ರಶ್ನೆ ನೀವೆಂತ ಉತ್ತರ ಕೊಡ್ತೀರಿ ಅವರಿಗೆ?
ಈ ವರ್ಷ 50,000 ಕೋಟಿಗೂ ಅಧಿಕ ಬಜೆಟ್ ಅನ್ನ ನೀವು ಮಂಡನೆ ಮಾಡಿ 15,068,000 ಕೋಟಿ ಸಾಲ ಮಾಡಿದಿರಿ. ನೀವು ನಾವು ಮಾಡಿರೋ ಸಾಲಕ್ಕೆ ಹಿಂಗ್ ಹೇಳ್ತಿರಲ್ಲ, ನೀವು 15,000 ಏನ್ ನಿಮ್ದು ಈ ನೀವು ಮಾಡಿರ್ತಕ್ಕಂಥ ಸಾಲಕ್ಕೆ, ನೀವು ಮಾಡಿರ್ತಕ್ಕಂಥದ್ದಕ್ಕೆ.